ಹೃತ್ಪೂರ್ವಕವಾಗಿ ಇಷ್ಟು ದೂರ ಉಡುಪಿ, ಬೆಂಗಳೂರಿಂದ ಉಡುಪಿ ತನಕ, ಬೆಂಗಳೂರಲ್ಲಿ ಬೆಳಗ್ಗೆ ರಾತ್ರಿ ಇದ್ದು ಇಲ್ಲಿ ರಾತ್ರಿ ಹೊರಟು ಬಂದು ನೀವೆಲ್ಲ ಸಹಾಯ ಮಾಡಿದ್ರಿ, ನೋಡಿದ್ರಿ. ಹುಲಿ ಥರ ಇದ್ದರು, ಹುಲಿ ಥರ ಹೋದರು. ನಮ್ಮಪ್ಪ ಯಾವತ್ತಿದ್ರು ಹುಲಿನೇ. ಲಾಸ್ಟಲ್ಲಿ ಹೋಗ್ಬೇಕಾದ್ರೆ ಹೇಳ್ದೆ, ಅಪ್ಪು ಮಾಮನ ಮಾತಾಡ್ಸ್ಕೊಂಬಾ ಅಂತ. ಅಪ್ಪು ಮಾಮ, ಚಿರು ಮಾಮ ಇಬ್ಬರು ಅಲ್ಲೇ ಸಿಗ್ತಾರೆ, ಹೋಗಪ್ಪ. ವಿಷ್ಣುವರ್ಧನ್ ಅಂದರೆ ಪಂಚಪ್ರಾಣ. ಫಸ್ಟು ಅವ್ರಿಗೆ ಚೆಕ್ ಬಂದಿದೆ ಫಸ್ಟು ಚೆಕ್ ಬಂದಿದೆ ರಾಜ್ಕುಮಾರ್ ಮನೆಯವ್ರದ್ದು.
ಫುಲ್ ಆ್ಯಕ್ಟರ್ಸ್ ಮೇನ್
ಫಸ್ಟ್ ಕೈ ತುತ್ತು ರಾಜ್ಕುಮಾರ್ ಅವ್ರ ಹೆಂಡತಿ ಅವ್ರು ತಿಂದರು, ಪಾರ್ವತಮ್ಮ ಅವ್ರದ್ದು. ಅದೆಲ್ಲ ಹೇಳಿದರು ಅಷ್ಟೇ. ಇವಾಗೆಲ್ಲ ನೆನಪು. ಇವಾಗ ನನಗೆ ಒಂದೇನು ಇಷ್ಟ ಆಯ್ತು ಅಂದರೆ, ಇವಾಗ ನಮ್ಮಪ್ಪ ಯಾವಾಗ ಬೇಕಾದ್ರೂ ಫಿಲ್ಮಲ್ಲಿ, ಮೂ ಟಿ ವಿಯಲ್ಲಿ ಸಿಗ್ತಾರೆ, ಮಾತಾಡ್ಸೋಕ್ಕಾಗಲ್ಲ.
Asha Bhosle.
ಹುಲಿ ಥರ ಇದ್ದರು ನಿಮ್ಮ ಮುಂದೆ ಎಲ್ಲ. ನಮ್ಮ ರಿಲೇಟಿವ್ಸ್ ಎಲ್ಲ ಹೇಳಿದ್ರು ನನಗೆ, ನಾನು ಹುಟ್ಟೋಕ್ಕಿಂತ ಮುಂಚೆ ಉಡುಪಿನ ಆಳ್ದವರು ಡಾನ್ ಆಗಿ, ಭಯ ಇಲ್ಲದೆ. ಅದನ್ನೇ ನಾನು ಕಂಟಿನ್ಯೂ ಮಾಡ್ಕೊತಿದ್ದೀನಿ. ಕೊನೆಯ ಆಸೆ ಅವ್ರು ಕ್ರಿಕೆಟ್ ಆಗಬೇಕಂತ, ಆಗ್ತೀನಿ. ಅವರ ಕೊನೆಯಾಗಿರೋ ಇದು ಹೇಳಿದ್ದ ಮಾತೇ ನನಗೆ ಇವಾಗ ಗುರಿ. ಅದು ಬಿಟ್ಟು ಬೇರೆ ಎಂಥ ಬೇಡ. ಅವ್ರಿಗೆ ಕಟ್ಟಿದ ಬಟ್ಟೆ ಎಲ್ಲ ಉಂಟು ನನ್ನ ಹತ್ರ. ಲಾಸ್ಟಲ್ಲಿ ಹೋಗ್ಬೇಕಾದ್ರೆ ಬಳೆ ಕೊಟ್ಟೋದ್ರು, ಹಿಡ್ಕೊ ಮಗನೇ ಅಂತ. ಬೇರೆ ಎಂತ ಬೇಕು ಅಷ್ಟೇ. ಇವಾಗ ಅಪ್ಪ ಇರ್ತಾರೆ ಬಟ್ಟಿಗೆ, ನೀವೆಲ್ಲ ಇರ್ತೀರಲ್ಲ.
ಇಪ್ಪತ್ತೈದು ಸಾವಿರ ಎಕರೆ ಉಂಟು, ಇಪ್ಪತ್ತೈದು ಸಾವಿರ
ಅವ್ರದ್ದು ಗಡ್ಡ ಮೀಸೆ ಎಲ್ಲ ನಿಮ್ಗೆ ಭಾಳ ಇಷ್ಟನಾ ತುಂಬ?
ಬೇಡ ಇಲ್ಲಿ ಒಂದೇ
ಮತ್ತು
ಹಾಂ, ಹೇಳಿ.
ದೊಡ್ಡದವರು
ಹುಲಿ ಥರ ನೋಡಿದವನು ಅವ್ರನ್ನ ಹಿಂಗೆ ನೋಡೋಕ್ಕೆ ಯಾರಿಗೆ ಇಷ್ಟ ಆಗತ್ತೆ? ಅವ್ರು ಹೆಂಗಿರೋ ಹೆಂಗಿರೋ ಹಂಗೇ ಇರಬೇಕು.
ನನ್ನ ಅಕ್ಕನೇ ನೆನಪು
ಈ ಥರ ಎಲ್ಲ ನೋಡ್ರೆ ಯಾರಿಗೆ ಇಷ್ಟ ಆಗತ್ತೆ?
ಎಲ್ಲ ಗಮ್ಮತ್ತು.
ಎತ್ತು ನೋಡಿ, ಓಮ್ ನೋಡಿ ಹೆಂಗಿದ್ರು, ಹುಲಿ ಥರ ಇದ್ದರು ನಮ್ಮಪ್ಪ. ಹೇಳ್ಕೊಳಕ್ಕೆ ಹೆಮ್ಮೆ. ಇವಾಗಲೂ ಅಷ್ಟೇ, ಅವ್ರು ಎಲ್ಲೇ ಇದ್ದರು ಅವ್ರ ಮೇಲಂತೂ ನಾನು ನೋಡಲ್ಲ, ಮೇಲೆ ನಮ್ಮಪ್ಪ, ನನ್ನ ಹೃದಯದಲ್ಲೇ ನಮ್ಮಪ್ಪ ಇರ್ತಾರೆ. ಪರವಾಗಿಲ್ಲ, ದೇವ್ರ ದೈವ ಹೇಳು ಹೇಳಿದ್ರು ನಡೆಸ್ಕೊಡ್ತೀನಿ ಅಂತ. ದೇವ್ರ ದೈವ ಎರಡು ಮಾತು ನಂಬ್ತು. ಇವಾಗ ಎಲ್ಲಿ ದೇವ್ರೂ ಇಲ್ಲ, ದೈವನೂ ಇಲ್ಲ. ಕೊಟ್ಟಿದ್ದ ಮಾತೇ ದೇವ್ರ ದೈವ ತಪ್ಪಿದ್ರೆ ಹೆಂಗಾಗತ್ತೆ? ತುಂಬ ಹೇಳೋ ಡಾಕ್ಟರ್ಸ್ ಎಲ್ಲ ಹೇಳಿದಾಗ ಆಲ್ಮೋಸ್ಟ್ ಇಂಪಾಸಿಬಲು ವಾಪಸ್ ನಾರ್ಮಲಾಗಿ ಬರೋಕ್ಕೆ ಅಂತ. ನಾನು ಕತ್ತೆತ್ತಿ ತಿರುಗಾಡ್ತಿದ್ದೆ, ದೈವ ಪವರ್ ಇದೆ, ದೇವರಿದ್ದಾರೆ ಅಂತ.
ಅಲ್ಲ, ಅವ್ರು ನೆಗ್ಲೆಕ್ಟ್ ಮಾಡಿದರು, ಹಾಗೇನು ಇದಾಗಿಲ್ವಾ? ಅಂದರೆ ಎಷ್ಟು ಮಾಡಿಲ್ವಾ?
ಇಲ್ಲ, ಅವ್ರು ನೆಗ್ಲೆಕ್ಟ್ ಮಾಡಲಿಲ್ಲ.
ಹಾಂ.
ಅವ್ರು ಶೂಟಿಂಗಲ್ಲಿ ಬ್ಯುಸಿ ಇದ್ದರು. ಕೆ ಜಿ ಎಫ್ ಟು ಅವಾಗ ಪೀಕಲ್ಲಿತ್ತು, ಫೇಮೆಲ್ಲ ಇತ್ತು, ಹೆಸರೆಲ್ಲ ಬಂದಿತ್ತು. ನೆಗ್ಲೆಕ್ಟ್ ಅಂತ ಹೇಳೋಕ್ಕಾಗಲ್ಲ.
ಹ್ಞೂ.
ಅವ್ರಿಗಿತ್ತು, ಅವ್ರಿಗೆ ತೊಂದರೆ ಆಗ್ತಿತ್ತು ಮನೇಲಿ. ಅಂದರೂ ಕೆ ಜಿ ಎಫ್ ಮುಗೀಲಿ, ಕೆ ಜಿ ಎಫ್ ಮುಗೀಲಿ ಅಂತಿತ್ತು. ಕೆ ಜಿ ಎಫ್ ಆದ್ಮೇಲೆ ಹೋದರು ಟಕ್ಕ.
ಮೊತ್ತಪರ ಮಾಡಿ
ಆಮೇಲೆ ಸ್ವಲ್ಪ ಲೇಟ್ ಆಯಿತು ಅಷ್ಟೇ. ಏನು ದೇವ್ರು ಕೊಟ್ಟ ಆಯಸ್ಸು,
ಆಯುಷ್ಯ ಇವತ್ತಿಗೆ ನಿನ್ನೆಗೆ
ದೇವ್ರ ದಯವೆಲ್ಲ ನೋಡ್ಕೊತೀನಿ ಅಂದಿದ್ದು ಇಲ್ಲ ಅಷ್ಟೇ. ಲಾಸ್ಟಾಗಿ thanks ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇಷ್ಟೆಲ್ಲ ದೂರ ಬಂದ್ರಿ, ಇದ್ರಿ ಹೇಳ ಬೆಳಗ್ಗೆ ರಾತ್ರಿ ಯಶ್ ಮಾಮ ಬಂದರು, ಧ್ರುವ ಮಾಮ ಅವ್ರು ಬಂದರು.
ಊಟ ಮಾಡಿದ ಕಾಫಿ ಕುಡಿದಿದ್ದಾರಾ? ಕಾಫಿ ಬೇಡ, ಸರಿ ಇದ್ರೆ
ನಿಮ್ಮ ಹೆಸರು ಹೆಸರು ಹೇಳಿ.
ಹಾಂ, ನಂದಾ?
ಹೌದು.
ನಂದು ರೋಷನ್ ರಾಯ್ ಅಂತ, ಸನ್ ಆಫ್ Harish Ray, ಹುಲಿ Harish Ray.
ಸೆಕೆಂಡ್.
ಇದು Asianet News Network ಪ್ರಸ್ತುತಿ.